Hello hi friends, welcome our channel ವಿದ್ಯಾ ಸವಿರುಚಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿರಿ, ಇವತ್ತು ನಾವು ಚಪಾತಿ ಪನ್ನೀರ್ ಪಲ್ಯ ಈಸಿ ಮೆಥಡಲ್ಲಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಚಪಾತಿ ಏನು ವಿಶೇಷ ಅಂದರೆ, ನನ್ನ ಗೆಳತಿಯೊಬ್ಬರು ಹೇಳ್ಕೊಟ್ಟಿದ್ರು ಚಪಾತಿ ಈ ರೀತಿ ಮಾಡಬೇಕು ಅಂತ. ನೋಡಿರಿ, ಅದೇ ಥರ ನಾನು ನಿಮಗೆ ಒಂದ್ಸರಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಸ್ಕೂಲಿಗೆ ಲೇಟ್ ಆಗ್ತಾ ಇರುತ್ತೆ, ಪನ್ನೀರ್ ಲೇಟ್ ಆಗುತ್ತೆ, ಪನ್ನೀರ್ ಪಲ್ಯ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಇದಕ್ಕೆ ಎರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಹಾಗೆ ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ ಅಷ್ಟೇ. ಇದಕ್ಕೆ ಒಗ್ಗರಣೆಗೆ ಮಾಮೂಲಿ ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಹಾಗೆ ಮಿಲ್ಕಿ ಮಿಸ್ಟಿ ಪನ್ನೀರನ್ನು ತೊಗೊಂಡಿದ್ದೀವಿ. ನಾವು ಎರಡು ಟೊಮೊಟೊನ ಸ್ಮ್ಯಾಶ್ ಮಾಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಬೇಕು. ಪನ್ನೀರನ್ನ ಕ್ಯೂಬ್ ಥರ ಕಟ್ ಮಾಡ್ಕೊತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಕ್ಯೂಬ್ ಥರ ಬರ್ತೈತೆ. ಇಷ್ಟು ಸೈಜ್ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಹಾಗೆ ಅರಿಶಿನ ಪೌಡ್ರು. ಈಗ ಪನ್ನೀರನ್ನ ಹಾಕಿ ಕಲಸಿದ್ರೆ ಆಗೋಯ್ತು, ಪನ್ನೀರ್ ಪಲ್ಯ ರೆಡಿ ಆಗುತ್ತೆ. ಈಗ ಚಪಾತಿ ಹಿಟ್ಟು ಕಲಸೋದು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋ, ಹಿಟ್ಟಿಗೆ ನೀರು ಹಾಕ್ಕೊಂತ ಚಪಾತಿ ಹಿಟ್ಟು ಕಲಸೋದು. ಇದು ನನ್ನ ಫ್ರೆಂಡ್, ನನ್ನ ಗೆಳತಿ ಹೇಳ್ಕೊಟ್ಟಿರುವ ಶೈಲಿ ಇದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಹೂ ಸ್ಮೂತಾಗಿರುತ್ತೆ. ನೋಡಿರಿ, ಬಿಜಾಪುರ ಸೈಡೆಲ್ಲ ಈ ಥರನೇ ಮಾಡೋದು ಚಪಾತಿ. ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೀಟಾಗಿ ನೀರು ಹಾಕ್ಕೊಂಡು ಒಂದು ಡ್ರಾಪ್ಸ್ ಎಣ್ಣೆ ಇಲ್ದಂಗೆ ಕಲಿಸ್ಬೇಕು. ಇದೇ ಥರ ನಾವು ಚಪಾತಿ ಮಾಡೋ ರೀತಿ. ನೋಡಿರಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಲ್ವಾ? ಇದೇ ರೀತಿ ಚಪಾತಿಯನ್ನು ಮಾಡಬೇಕು. ನೋಡಿರಿ, ನೀರು ಹಾಕ್ಕೊಂತ ಹಾಕ್ಕೊಂತ ಹಿಟ್ಟು ಹದವಾಗಿ ಕಲಿಸ್ಕೋಬೇಕು. ಎಷ್ಟು ನಾವು ಹದವಾಗಿ ನೀಟಾಗಿ ಕಲಿಸ್ಕೊಂತೀವೋ, ಚೆನ್ನಾಗಿ ನಾದ್ಬಿಟ್ಟು ಕಲಿಸ್ಕೊಂತೀವೋ, ಹೂ ಥರ ಬರ್ತಾ ಇರುತ್ತೆ ಚಪಾತಿ. ನಾವು ಬೇಯಿಸಬೇಕಾದ್ರೂ ಸಹಿತನೂ ನಾವು ಎಣ್ಣೆ ಹಾಕಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೇ ರೀತಿ ನಮಗೆ ಚ ಚಿಕ್ಕದಾಗಿ ಚ ಸ್ಟಾರ್ಟ್ ಮಾಡಿರುವ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you ನಿಮ್ಮೆಲ್ಲ ಸಪೋರ್ಟಿಗಾಗಿ. ಇನ್ನು ಹೆಚ್ಚಿನದಾಗಿ ಕಮೆಂಟ್ ಮೂಲಕ ನನ್ನ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ. ನೋಡಿರಿ, ಎಷ್ಟು ಚೆನ್ನಾಗಿ ಹದವಾಗಿ ಕಲಿಸ್ತಾ ಇದ್ದೀವಲ್ವ. ನೋಡಿರಿ, ಇದೇ ರೀತಿಯಾಗಿ ಚಪಾತಿನ ಹದವಾಗಿ ಕಲಿಸ್ಬೇಕು. ಒಂದು ಚೂರು ಡ್ರಾಪ್ಸ್ ಎಣ್ಣೆ ಹಾಕಬಾರ್ದು, ಬರೀ ನೀರಲ್ಲೇ ಮಾತ್ರ ಕಲಿಸ್ಕೋಬೇಕು. ಇದು ಎಷ್ಟು ನಾವು ಕಲಸಿ ಉಂಡೆ ಥರ ಆದಮೇಲೆ ಮತ್ತೆ ನಾವು ನೀರು ಹಾಕ್ಕೊತ ಕಲಿಸ್ಕೊತ ಹೋಗಬೇಕು. ನೋಡಿರಿ ಅಲ್ವಾ, ಇದೇ ಥರ ನಾವು ಈ ಉಂಡೆ ಹಾಕಿದ ತಕ್ಷಣ ಮತ್ತೆ ನೀರು ಹಾಕಿ ಮತ್ತೆ ನಾವು ಕಲಿಸ್ಕೊತಾ ಇದ್ದೀವಿ. ನೋಡಿರಿ, ನೀರು ಸ್ವಲ್ಪ ಡ್ರಾಪ್ ಡ್ರಾಪ್ ಬಿಟ್ಕೊತ ಕಲಿಸ್ಕೊತ ಹೋಗಬೇಕು. ಹದವಾಗಿ ಸ್ವಲ್ಪ ಸ್ಮೂತ್ ಆಗಬೇಕು. ಮೈದಾ ಹಿಟ್ಟನ್ನು ನಾವು ಹೋಳಿಗೆಗೆ ಹೆಂಗೆ ಮಾಡ್ಕೊತೀವೋ ಅದೇ ರೀತಿ ಅದೇ ರೀತಿಯಾಗಿ ಇದನ್ನು ಕಲಿಸ್ಕೋಬೇಕು. ನೋಡಿರಿ, ಚಪಾತಿ ಥರ ಗಟ್ಟಿ ಥರ ಅಲ್ಲ, ಇದು ಸ್ಮೂತಾಗಿ ನೀವು ಎಷ್ಟು ಸ್ಮೂತಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಕೈಗೆ ಒಂದು ಸ್ವಲ್ಪ ಹಿಟ್ಟತ್ತಲ್ಲ, ನಾವು ಕಲಸಬೇಕಾದ್ರೆ ತಟ್ಟೆಗೆ ಸಹಿತ ಒಂದು ಸ್ವಲ್ಪ ಹಿಟ್ಟು ಅಷ್ಟು ಚೆನ್ನಾಗಿ ಕಲಿಸ್ತಿದ್ದೀವಿ ನೋಡಿರಿ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನೋಡಿರಿ ಸೂಪರಾಗಿ ಕಾಣಿಸ್ತಾ ಇದೆ. ಸೇಮ್ ಮೈದಾ ಹಿಟ್ಟು ನಾವು ಹೆಂಗೆ ಹೋಳಿಗೆ ಕಲಿಸ್ಕೊಂತೀವೋ ಅದೇ ರೀತಿಯಾಗಿ ಕಲಿಸ್ಕೋಬೇಕು. ಇದನ್ನು ಮಾಡೋ ರೀತಿಯೂ ಸ್ವಲ್ಪ ಹೋಳಿಗೆ ಥರ ಕಾಣಿಸ್ತೈತೆ, ಆದರೆ ಇದು ಹೋಳಿಗೆ ಅಲ್ಲ, ಗೋಧಿ ಹಿಟ್ಟಿದು. ಮತ್ತು ಕಲರ್ ಸಹಿತನೂ ಮೈದಾ ಹಿಟ್ಟಿನ ಥರ ಕಲರ್ ಕಾಣಿಸುತ್ತೆ. ಇದು ಗೋಧಿ ಹಿಟ್ಟಲ್ಲೇ ಮಾಡ್ತಾ ಇರೋದು. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಿದೆ. ಒಂದು ಚೂರು ಕೈಗೆ ಹತ್ತಲ್ಲ, ಪ್ಲೇಟಿಗೆ ಸಹಿತ ಹತ್ತಲ್ಲ. ನೀಟಾಗಿ ಕಲಿಸ್ಕೋಬೇಕು. ಹದವಾಗಿ ಕಲಿಸ್ಕೊಂಡಷ್ಟು ನಮಗೆ ಚಪಾತಿ ಸ್ಮೂತ್ ಥರ ಬರುತ್ತೆ. ಇದನ್ನ ಒಂದು ಹತ್ತು ನಿಮಿಷ ನಾವು ರೆಸ್ಟಿಗೆ ಬಿಡಬೇಕು. ನೋಡಿರಿ ಇವಾಗ ರೆಸ್ಟಿಗೆ ಬಿಡ್ತಾಯಿದ್ದೀವಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಈಗ ಒಂದು ಹತ್ತು ನಿಮಿಷ ಆದಮೇಲೆ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಳ್ಳಿ ತೊಗೊಂಡು ಚಪಾತಿ ಮಾಡೋಕೆ ರೆಡಿ ಮಾಡ್ಕೋಬೇಕು. ನಾವು ದೊಡ್ಡ ಉಳ್ಳಿಯಲ್ಲಿ ಎರಡು ಉಳ್ಳಿ ಮಾಡ್ಕೊತಾ ಇದ್ದೀವಿ, ಎರಡು ಭಾಗ ಮಾಡ್ಕೊತೀವಿ. ಆ ಎರಡು ಭಾಗದಲ್ಲಿ ಒಂದು ಭಾಗ ಮಾತ್ರ, ಎರಡು ಭಾಗನೂ ರೌಂಡ್ ಮಾಡಿಕೊಂಡು ಆ ಒಂದು ಭಾಗಕ್ಕೆ ನಾವು ಒಂದು ಎಣ್ಣೆನ ಹಚ್ಬಿಟ್ಟು, ಉದ್ದ ಬೇಕಾದ್ರೆ ಅಷ್ಟೇ ನಾವು ಎಣ್ಣೆ ಉಪಯೋಗಿಸೋದು, ಕಲಸಬೇಕಾದ್ರೂ ಇಲ್ಲ, ಆಮೇಲೆ ಚಪಾತಿ ಬೇಯಿಸಬೇಕಾದ್ರೂ ಇಲ್ಲ ಅಷ್ಟೇ. ಒಂದು ಭಾಗಕ್ಕೆ ನಾವು ಗೋಧಿ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ನಾವು ಎಲ್ಲಿ ಮಾಡ್ತೀವೋ, ಎಷ್ಟು ಅಗಲ ಚಪಾತಿ ಮಾಡ್ತೀವೋ ಅಷ್ಟು ಅಗಲ ಚಪಾತಿಗೂ ನಾವು ಎಣ್ಣೆ ಕಲ್ಲಿಗೆ ಸವರ್ಕೋಬೇಕಾಗುತ್ತೆ. ನೀವು ಮಣೆಯಲ್ಲಿ ಮಾಡಬೇಕಾದ್ರೂ ಅದಕ್ಕೂ ಸಹಿತನೂ ಅದರಲ್ಲೇ ಮಾಡ್ಕೊಳ್ರಿ. ನಾವು ಕಲ್ಲಲ್ಲಿ ಮಾಡೋದ್ರಿಂದ ಈ ಥರ ಮಾಡ್ತಾಯಿದ್ದೀವಿ ನೋಡಿರಿ. ಇಷ್ಟು ಉದ್ದಕ್ಕೆ ಲಟ್ಟಿಸ್ಕೋಬೇಕು ಫಸ್ಟು. ಆಮೇಲೆ ಮತ್ತೆ ಎಣ್ಣೆ ಹಚ್ಕೊಬಿಟ್ಟು ಟರ್ನ್ ಮಾಡಬೇಕು. ಮತ್ತೆ ಟರ್ನ್ ಮಾಡ್ಕೊಂಡು ಮತ್ತೆ ಅದಕ್ಕೆ ನೀಟಾಗಿ ರೌಂಡ್ ಶೇಪ್ ಮಾಡ್ಕೋಬೇಕು ನೋಡಿರಿ. ಅದು ದಿಂಡು ಸಹ ಮಾತ್ರ ಉದ್ದಬೇಕು, ಬೇರೆ ಕಡೆ ಮಧ್ಯಕ್ಕೆ ಮಾತ್ರ ಪ್ರೆಸ್ ಮಾಡಬಾರ್ದು ಇದನ್ನು. ನೋಡಿರಿ ಸೇಮ್ ಹೋಳಿಗೆ ಟೈಪ್ ಕಾಣಿಸ್ತಾ ಇದೆ. ಇದು ಹೋಳಿಗೆ ಅಲ್ಲ, ಚಪಾತಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾವು ಹಂಚು ಬೇಯಿಸ ಹಂಚು ಕಾಯಕ್ಕೆ ಇಟ್ಟಿದ್ದೀವಿ ಈಗ ಆಲ್ರೆಡಿ. ಇದು ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಹಾಕೋಬೇಕಾದ್ರೇ ನೀಟಾಗಿ ಹಾಕ್ಬೇಕಷ್ಟೆ, ಕೈಗೆ ಅಂಟಲ್ಲ. ನೀಟಾಗಿ ಎಣ್ಣೆ ಹಚ್ಚಿರ್ತೀವಲ್ಲ, ಒಂದು ಚೂರು ಕೈಗೆ ಅಂಟಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸ್ಮೂತಾಗಿ ಬರುತ್ತೆ. ಇದು ಒಂಥರ ವಿಧಾನ ಚೆನ್ನಾಗಿದೆ ಅಲ್ವಾ, ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು. ಅದಕ್ಕೋಸ್ಕರ ನಾನು ಟ್ರೈ ಮಾಡಿದ್ದೆ. ಆಮೇಲೆ ಇಲ್ಲೂ ನಿಮಗೆ ವೀಡಿಯೋ ಬಿಡೋಣ ಅಂತ ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ಇವಾಗ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಚಪಾತಿ ನೋಡಿರಿ. ಅವ್ರ ಕೈಯಲ್ಲೇ ತಿರುಗ್ಸಾಕ್ತಾರೆ ಒಂದು ಸೈಡು. ನೋಡಿರಿ ಎಷ್ಟು ಚೆನ್ನಾಗಿ ತಿರುಗಿಸಿದ್ಮೇಲೆ ಬೆಂದಿದ್ಮೇಲೆ ಈ ಕಡೆ ತಿರುಗಿಸ್ತಾರೆ. ನೆಕ್ಸ್ಟ್ ಇನ್ನೊಂದನ್ನು ಅದೇ ರೀತಿನಾಗಿ ಮಾಡ್ಕೊತಿದ್ದೀವಿ. ಎರಡು ಒಂದು ಭಾಗನ ತೊಗೊಂಡ್ಬಿಟ್ಟು ಅದರಲ್ಲಿ ಎರಡು ಭಾಗ ಮಾಡಿ ಒಂದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಒಂದಕ್ಕೆ ಗೋಧಿ ಹಿಟ್ಟನ್ನು ಹಚ್ತೀವಿ. ಅದೇ ಅಷ್ಟೇ, ಇದಕ್ಕೇನು ಉಪಯೋಗಿಸಂಗಿಲ್ಲ, ಎಣ್ಣೆ ಹಾಕಂಗಿಲ್ಲ ಚಪಾತಿ ಬೇಯಿಸಬೇಕಾದ್ರೆ. ಈಗ ನೋಡಿರಿ ಒಂದು ಕಡೆ ಬೆಂದಿದೆ, ಅದನ್ನು ಫೋಲ್ಡ್ ಮಾಡ್ತೀವಿ. ಇವಾಗ ಒಂದು ಸೈಡ್ ಫೋಲ್ಡ್ ಮಾಡಿ ನೆಕ್ಸ್ಟು ಇನ್ನೊಂದು ಸರಿ ಫೋಲ್ಡ್ ಮಾಡ್ತೀವಿ. ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ಬೇಯಿಸ್ತೀವಿ. ಈಗ ಎರಡನೇ ಚಪಾತಿನೂ ರೆಡಿ ಆಗ್ತಾಯಿದೆ. ಅದೇ ರೀತಿಯಾಗಿ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ತಿರುಗ್ಸಾಕಿದ್ವಿ. ಅದು ತಿರುಗಿಸಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ಸೇಮ್ ಒಳ್ಳೆ ಪೂರಿ ಉಬ್ದಂಗೆ ಉಬ್ಬುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ಬೇಗ ಎಷ್ಟು ಮಡಿಸ್ತೀವೋ ಅಷ್ಟು ಉಬ್ಬುತ್ತೆ ನೋಡಿರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀಟಾಗಿ ಬರ್ತಾಯಿದೆ. ಅದೇ ರೀತಿ ಮಾಡಿ ನೋಡಿರಿ, ಒಂದ್ಸರಿ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ ಅಲ್ವಾ. ಈಗ ನೋಡಿರಿ ಇದು ಹಂಗೆ ಕಾಣಿಸ್ತಾಯಿದೆ, ಹೋಳಿಗೆ ಕಲರ್ ಥರ ಕಾಣಿಸ್ತಾಯಿದೆ ನೋಡಿರಿ ಎಷ್ಟು ಚೆನ್ನಾಗಿ. ಬರೀ ದಿಂಡಷ್ಟೇ ಉತ್ಕೊತಾ ಇದ್ದೀವಿ, ಮಧ್ಯಕ್ಕೆ ಮಾತ್ರ ಪ್ರೆಸ್ ಮಾಡ್ತಾ ಇಲ್ಲ, ನೀಟಾಗಿ ಬರ್ತಾ ಇದೆ ನೋಡಿರಿ ಅಲ್ವಾ.
ಇದು ಹಾಕಬೇಕಾದ್ರೆ ಸ್ವಲ್ಪ ಕೈ ಹಿಡಿದ್ರೂ ನೀಟಾಗಿ ಎಣ್ಣೆ ಹಚ್ಚಿರ್ತೀವಲ್ಲ, ಅದು ಒಂಚೂರು ಹಿಡಿಯಲ್ಲ, ಹಂಗಾಗಿ ಹಾಕ್ಕೋಬೇಕು. ನೀಟಾಗಿ ಕೈ ಜೋಡಿಸ್ಬಿಟ್ಟು ಇದಕ್ಕೆ ಹಾಕೊಂಡ್ರೆ ನೀಟಾಗಿ ಬರುತ್ತೆ, ಒಂದು ಚೂರು ಏನೂ ಆಗಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ, ಶೈನಿಂಗ್ ಸಹಿತ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ, ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣಿಸ್ತಾ ಇದೆ ಅಲ್ವಾ. ಚಪಾತಿ ಪೂರಿ ಥರ ಉಬ್ತಾ ಇದೆ ನೋಡಿರಿ. ಇವಾಗ ಮತ್ತೆ ನೆಕ್ಸ್ಟು ತಿರುಗಿಸ್ತಾರೆ. ತಿರುಗಿಸ್ಬಿಟ್ಟು ಬೇಯಿಸೋದ್ರಲ್ಲಿ ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಆಯಿತು ಚಪಾತಿ. ಇದೇನು ಜಾಸ್ತಿ ಕೆಲಸನೇ ಇಲ್ಲ. ನೆಕ್ಸ್ಟ್ ಇದನ್ನು ಒಂದು ಕಡೆ ಬೇಯಿಸ್ಬಿಟ್ಟು ಇನ್ನೊಂದು ಕಡೆ ಬೇಯಿಸಬೇಕಾದ್ರೆ ಫೋಲ್ಡ್ ಮಾಡಿಬಿಡೋದು ಅಷ್ಟೇ. ಇದು ಚಪಾತಿ ಟ್ರಿಕ್ಸ್ ಏನಿಲ್ಲ ನೋಡಿರಿ. ಬೇ ತಿರುಗಿಸ್ಕೊಂಡ್ವಿ, ನೆಕ್ಸ್ಟ್ ಇನ್ನೊಂದು ಕಡೆ ತಿರುಗಿಸ್ತೀವಿ. ಅದು ಹೊಗೆ ಬರ್ತಾಯಿದೆ ನೋಡಿರಿ, ಆವಾಗ ಬೆಂದಿದೆ ಬೇಯಿಸಿದೆ ಅಂತ ಅರ್ಥ ನೋಡಿರಿ. ಇನ್ನೊಂದು ಕಡೆ ತಿರುಗಿಸಿದ್ವಿ, ಅದು ಸಹಿತ ಪೂರಿ ಥರ ಉಬ್ತಾಯಿದೆ ನೋಡಿರಿ ಅಲ್ವಾ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ ಚಪಾತಿ. ನೆಕ್ಸ್ಟ್ ಫೋಲ್ಡ್ ಮಾಡಿ ಮತ್ತೆ ಉಬ್ಬುತ್ತೆ, ಮತ್ತೆ ಫೋಲ್ಡ್ ಮಾಡ್ತೀವಿ. ಅದೆಷ್ಟು ಚೆನ್ನಾಗಿ ಫೋಲ್ಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬು ಬರ್ತದೆ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಪಾತಿ, ಹೂವಿನ ಥರ ಬರ್ತೈತೆ ಅಲ್ವಾ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಚಪಾತಿ ನಮ್ಮದು ಪನ್ನೀರ್ ಪಲ್ಯ ಯಾವ ರೀತಿಯಾಗಿದೆ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಚಪಾತಿ ಪನ್ನೀರ್ ಪಲ್ಯ ಸೂಪರಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ರೆಸಿಪಿ ಬೇಕಾದರೆ ನಿಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ. Okay, thank you friends, bye bye, super.